ನೀವು ಮಾಡಿ, ನೀವು ಮಾಡಿ, ನೀವು ಮಕ್ಕಳನ್ನು ಮಾಡಿ, ನೀವು ಲವ್ ಮಾಡಿ, ನೀವು ಮತಾಂತರ ಮಾಡಿ, ನೀವು ಹೊಡೆದಾಟ ಮಾಡಿ, ಬೇರೆಯವರಿಗೆ ಕಾಲ್ ಕೊಡ್ತಾರಲ್ಲ. ಚಕ್ರವರ್ತಿ ಸೂಲಿಬೆಲೆ ಅವರು, ಮುತಾಲಿಕ್ ಇವರೆಲ್ಲ, ಇವರೇನು ಮಾಡ್ತಾರೆ? ಇವ್ರು ಲವ್ ಮಾಡಿದ್ರಾ? ಇಲ್ಲ. ಇವರು ರಾಮನ ಜಪ ನಿಜವಾಗಿಯೂ ಮಾಡ್ತಾರೆ. ಯಾಕಂದ್ರೆ ಇಡೀ ದಿನ ಇದೆ, ಅಲ್ಲಿ ಹೋಗುದು ಕಾರಲ್ಲಿ, ಅಲ್ಲಿ ಒಂದು ಭಾಷಣ ಮಾಡೋದು, ಇಲ್ಲಿ ಹೋಗುದು ಕಾರಲ್ಲಿ, ಇಲ್ಲೊಂದು. ಇವ್ರು ಬರೀ ಮುಸ್ಲಿಮರಿಗೆ ಬೈತಾ ಇದ್ರೆ ಇವ್ರು ದೇವ್ರ ಜಪ ಮಾಡೋದು ಯಾವಾಗ? ನೀವು ಯಾಕೆ RSSನ ಹುಡುಗರಿಗೆ ಯಾಕೆ ಕಾಲ್ ಕೊಡ್ತಾ ಇಲ್ಲ? ಅವರ ಬೈಠಕ್ ಮಾಡಿ ಹೋಗಿಯಪ್ಪ ನೀವು ಮತಾಂತರ ಮಾಡಿ. ಏನು ಮಾಡದೆ ಬರೀ ಏ ಇಲ್ಲಿ ಬಾರೋ ಲವ್ ಮಾಡು, ಏ ಇಲ್ಲಿ ಬಾರೋ ಮತಾಂತರ, ಏನಿದು? ಈ ಚಕ್ರವರ್ತಿ ಸೂಲಿಬೆಲೆಯವರು ಅವತ್ತು ಕೊರಗಜ್ಜನ ಸ್ಥಾನಕ್ಕೆ ಬಂದಾಗ ಲವ್ ಜಿಹಾದ್ ವಿರುದ್ಧವಾಗಿ ಮುಸ್ಲಿಂ ಹುಡುಗಿಯರನ್ನು ಮದುವೆಯಾಗಿ ಲವ್ ಮಾಡಿ ಅಂತ ಕಾಲ್ ಕೊಟ್ಟರು. ಅದಕ್ಕಿಂತ ಮೊದಲು ಅವರೆಲ್ಲ ಈ ಬೇರೆ ಬೇರೆ ಸಂದರ್ಭಗಳಲ್ಲಿ ಹಿಂದೂ ಯುವಕರನ್ನು ಉದ್ರೇಕಗೊಳಿಸುವಂಥ ಕಮ್ಯುನಲ್ ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾಯಿದ್ರು. ಆ ನಂತರ ಈಗ ಲೇಟೆಸ್ಟಾಗಿ ಮೊನ್ನೆ ಮತಾಂತರ ಮಾಡಿ ಅಂತೇಳಿ ಸ್ಟೇಟ್ಮೆಂಟ್ ಕೊಟ್ಟರು. ನೀವು ಎಷ್ಟೇ ಏನೇ ಹೇಳಿದರೂ ಕೂಡ ಇವರು ಹೀಗೆ ಮಾತಾಡಿಕೊಂಡು ಹೋಗುವ ಜಾತಿ. ಅರ್ಥ ಆಯ್ತಾ? ಜನ ಏನು ರಿಯಾಕ್ಟ್ ಮಾಡ್ತಾರೆ ಅಂದರೆ ಅವರದೇ ಆದ ಒಂದು ವಲಯದಲ್ಲಿ ಅದು ಹಿಟ್ಟಾಗಿದೆ ಅಂತ ಅವರು ಭ್ರಮಿಸಿಕೊಂಡು ಓಡಾಡ್ತಾರೆ ಬಿಟ್ಟರೆ ಇದೆಲ್ಲ ಆಗಲಿಕ್ಕಿಲ್ಲ ಹೋಗ್ಲಿಕ್ಕಿಲ್ಲ ಅಂತ. ಈಗ ಉದಾಹರಣೆಗೆ ಕೊರಗಜ್ಜನ ಸ್ಥಾನದಲ್ಲಿ ಬಂದು ಈಗ ಕೊರಗಜ್ಜ ಅಂತ ಹೇಳಿತು ಮೊನ್ನೆ, ಇನ್ನು ಮುಂದೆ ಇಲ್ಲಿ ಯಾರು ಯಾವ ರಾಜಕೀಯ ಪಕ್ಷದವರು ಯಾವ ಹಿಂದೂ ಮುಸ್ಲಿಂ ಕೂಡ ದ್ವೇಷ ಭಾಷಣ ಮಾಡಲಿಕ್ಕಿಲ್ಲ ಹೇಳಿ ಯಾರು ಹೇಳಿದ್ದು? ದೈವ ಹೇಳಿತ್ತು. ಈಗ ಅಲ್ಲಿ ಬಂದು ಹೇಳಿದ್ರು ನೀವು ಲವ್ ಮಾಡಿ, ಯಾರು ಲವ್ ಮಾಡಿದ್ರಿ? ಈಗ ಅಲ್ಲಿ ಬಂದವರು ಯಾರಾದರೂ ಲವ್ ಮಾಡಿದ್ರ? ಅಲ್ಲ. ಈಗ ನಾನು ಇನ್ನೊಂದು ಪ್ರಶ್ನೆ ಕೇಳಬೇಕು ಇವರಿಗೆ, ಏನಂದರೆ ನೀವು ಮಾಡಿ, ನೀವು ಮಾಡಿ, ನೀವು ಮಕ್ಕಳನ್ನು ಮಾಡಿ, ನೀವು ಲವ್ ಮಾಡಿ, ನೀವು ಮತಾಂತರ ಮಾಡಿ, ನೀವು ಹೊಡೆದಾಟ ಮಾಡಿ, ಬೇರೆಯವರಿಗೆ ಕಾಲ್ ಕೊಡ್ತಾರಲ್ಲ, ಲೈಫಲ್ಲಿ ಇವರೆಂತ ಮಾಡೋದು ಅಂತ. ಈಗ ಚಕ್ರವರ್ತಿ ಸೂಲಿಬೆಲೆ ಅವರು, ಮುತಾಲಿಕ್ ಇವರೆಲ್ಲ, ಇವರೇನು ಮಾಡ್ತಾರೆ ಅಂದ್ರೆ ಇವ್ರು ಲವ್ ಮಾಡಿದ್ರಾ? ಇಲ್ಲ. ಇವರು ಯಾರನ್ನಾದ್ರೂ ಮತಾಂತರ ಮಾಡಿ ಒಂದು 100 ಜನರು ಅಂತಂದ್ರ? ಇಲ್ಲ. ಇವರು ಗಲಾಟೆ ಮಾಡಿ ಒಳಗೆ ಹೋದ್ರ? ಇಲ್ಲ. ಇವರೆಂತ ಬೇರೆಯವ್ರಿಗೆ ಹೇಳುದು ಜೀವನ ಪರ್ಯಂತ. ಮತ್ತು ಇಡೀ ಲೈಫಲ್ಲಿ ಯಾವಾಗ ನೋಡಿದ್ರು ಮುಸ್ಲಿಮು ಮುಸ್ಲಿಮು ಮುಸ್ಲಿಮ್ ಹೇಳಿಕೊಂಡ್ರೆ ಜಪ ಮಾಡ್ತಾಯಿದ್ರು. ಇವರು ರಾಮನ ಜಪ ಮಾಡೋದು ಯಾವಾಗ ಅಂತ ನನಗೊಂದು ಡೌಟ್. ಇವರು ದೇವ್ರ ಜಪ, ನಮ್ಮ ಹಿಂದೂ ಧರ್ಮದ ಏನು ಮೂರು ಹೊತ್ತು ನಾವು ಕೂಡ ಬೇರೆ ಬೇರೆ ರೀತಿಯಲ್ಲಿ ದೇವರ ಆರಾಧನೆ ಮಾಡಬೇಕಾಗ್ತದೆ. ಸಿಂಪಲ್ ಇದೆ. ಇವರನ್ನೇ ನಾನು ಹೇಳೋದು ಇನ್ನು ಮುಂದೆ ಜನ ನಿರ್ಲಕ್ಷ್ಯ ಮಾಡೋದು ಒಳ್ಳೆಯದು, ನೀವು ನಾವು ಎಲ್ಲರೂ ಸೇರಿ. ಯಾಕೆಂದರೆ ಈಗ ಮತಾಂತರ ಮಾಡಿ ಅಂತ ಕಾಲ್ ಕೊಟ್ಟರು, ಯಾರಿಗೆ ಅಂತ? RSS ಅಲ್ಲಿ ಈ ಅಲ್ಪಸಂಖ್ಯಾತ ಘಟಕ ಇದೆ, ಎಂಥದ್ದು ರಾಷ್ಟ್ರೀಯ ಮುಸ್ಲಿಂ ಮಂಚ್, ಅವರನ್ನು ಯಾಕೆ ಇವರು ಇಷ್ಟು ವರ್ಷ ಆದರೂ ಮತಾಂತರ ಮಾಡಲಿಲ್ಲ? ಈ RSSನವ್ರಿಗೆ ಏನಾಗಿದೆ ಅಂತಲೇ ನಂಗೆ ಅರ್ಥ ಆಗ್ತಾ ಇಲ್ಲ ಇತ್ತೀಚೆಗೆ. ಟೋಟಲಿ ಏನೇನೋ ಸ್ಟೇಟ್ಮೆಂಟ್ ಕೊಡೋದು ಕೊಡಿಸೋದು. ಈಗ ಕೇಳಿದರೆ RSSಗೂ ಇವನಿಗೂ ಸಂಬಂಧವೇ ಇಲ್ಲ ಅಂತ ಹೇಳಿ, ಇದೆಲ್ಲವೂ RSS ಇದೆ.
ಗೊತ್ತಾಯ್ತಾ? ಸರಿ, ನೀವು ಯಾಕೆ ಮಾಡಲಿಲ್ಲ? ನೀವು ಯಾಕೆ RSSನ ಹುಡುಗರಿಗೆ ಯಾಕೆ ಕಾಲ್ ಕೊಡ್ತಾ ಇಲ್ಲ? ಅವರ ಬೈಠಕ್ ಮಾಡಿ ಹೋಗಿಯಪ್ಪ ನೀವು ಮತಾಂತರ ಮಾಡಿ, ಹೋಗಿಯಪ್ಪ ನೀವು ಲವ್ ಮಾಡಿ ಅಂತ ಯಾಕೆ ಹೇಳೋದಿಲ್ಲ? ಇದು ಯಾರಿಗೆ ಕಾಲ್ ಕೊಡೋದು ಯಾರಿಗೆ ಇವರು ಅಂತ ಇದು ಪ್ರಶ್ನೆ. ಈಗ ಮಕ್ಕಳು ಮಾಡಿ ಎಲ್ಲ ಹಾಗೆ ಹೇಳುವ ಯಾರೇ ಆಗಲಿ ಯಾರಿಗೆ ಕಾಲ್ ಕೊಡೋದು ಅವರು? ಹಾಗಾಗಿ ಸೂಲಿಬೆಲೆಯವರು ಅಥವಾ ನಮ್ಮ ಮುತಾಲಿಕ್ ಅವರು ಇವರ ಸ್ಟೇಟ್ಮೆಂಟ್ಗಳನ್ನು ಇನ್ನು ಮುಂದೆ ನಿರ್ಲಕ್ಷ್ಯ ಮಾಡೋದು ಒಳ್ಳೆಯದು. ಮತ್ತು ಇದೇ ರೀತಿಯ ಹೇಳಿಕೆಗಳನ್ನು ಸಂಘ ಪರಿವಾರ ಕೊಡ್ತಾ ಹೋದರೆ ಸಂಘ ಪರಿವಾರದ ಘನತೆ ಗೌರವ ಏನಿದೆ ಒಂದು ಸ್ವಲ್ಪ ಸಮಾಜದಲ್ಲಿ ಏನಿದೆಯೋ ಅವರ ವಲಯದಲ್ಲಿ ಇರುವುದನ್ನು ಕೂಡ ಕಳ್ಕೊಳ್ತಾರೆ. ಇದೇ ರೀತಿ ಅವರು ಬಿಟ್ಟರೆ ಅಲ್ಲಿ ಯಾರೋ ಬಂದು ಏನೇನೋ ಭಾಷಣ ಮಾಡೋದು, ಕೆಟ್ಟ ಕೆಟ್ಟ ಘೋಷಣೆಗಳು ಹಿಂದೂ ಸಂಘಟನೆಗಳ ಹೆಸರಲ್ಲಿ ಏನೇನೋ ಅವ್ರವ್ರೊಳಗೆ, ಈಗ ಮುಸ್ಲಿಮರ ವಿರುದ್ಧ ಅಲ್ಲ ನಾನು ಹೇಳ್ತಾ ಇರೋದು, ಹಿಂದೂ ಸಮಾಜದ ವಿರುದ್ಧವೇ, ಆ ಸಂಘಟನೆಗಳ ವಿರುದ್ಧವೇ ಬೀದಿ ಬದಿಗೆ ಹೋರಾಟ ಬಂದು ನಿಂತಿದೆ. ಅನ್ಕಂಟ್ರೋಲ್ಡ್ ಮಾಬ್ ಆಗಿದೆ. ನಾನು ಒಂದು 20 ವರ್ಷದ ಮೊದಲು ಹೇಳಿದ್ದೆ, ಭಸ್ಮಾಸುರ ನಿಗೆ ಈಶ್ವರ ವರ ಕೊಡ್ತಾನೆ, ನೀನು ಎಲ್ಲೆಲ್ಲ ಕೈ ಇಡ್ತೀಯೋ ಅಲ್ಲೆಲ್ಲ ಸುಡಬೇಕು ಅಂತ. ಅದಕ್ಕೆ ಆಯಿತು ಅಂತೇಳಿ ವರ ತಗೊಳ್ತಾನೆ. ಆಮೇಲೆ ಅವನು ಈಶ್ವರನ ತಲೆಗೆ ಕೈ ಇಡಲಿಕ್ಕೆ ಹೋದಾತು. ಈಗ RSSನವರಿಗೂ ಸೇಮ್ ಪರಿಸ್ಥಿತಿ ಉದ್ಭವ ಆಗಿದೆ. ಆ ವರ ಕೊಟ್ಬಿಟ್ಟಿದ್ದಾರೆ ಅವರು. ಎಲ್ಲೆಲ್ಲಿಯೋ ಯಾರು ಕಂಟ್ರೋಲ್ಡೇ ಇಲ್ಲ. ಈ ಪುನೀತ್ ಕೆರೆ ಅವು ಎಂಥದ್ದು ಕೆರೆಹಳ್ಳಿ ಎಂಥದ್ದು ಹೆಸರುಂಟಲ್ಲ ಒಂದು, ಈಗ ಅವಳು ಬಿಗ್ ಬಾಸ್ ಹೋದ್ಮೇಲೆ ಬಂದ್ ಮಾಡಿದ್ಲು ಚೈತ್ರ, ಇನ್ನೊಂದು ಯಾರೋ ಒಂದು ಸಣ್ಣ ಹುಡುಗಿ ಬರ್ತಾಳೆ, ತುಂಬ ಜನ ಇದ್ದಾರೆ. ಅವರೆಲ್ಲ ಯಾರು RSS ನಿಯಂತ್ರಣದಲ್ಲಿ ಇಲ್ವೇ ಅಂತ ಹಾಗೇಳಿ ಅವ್ರು ಮಾತಾಡೋದೆಲ್ಲ ಅದನ್ನೇ. ಅದು ಏನು ಅಂತಲೇ ಜನರಿಗೆ ಕನ್ಫ್ಯೂಸ್ ಆಗ್ತಾ ಇದೆ. ಒಟ್ಟು RSS ಕೂಡ ತನ್ನ ಆತ್ಮಾವಲೋಕನ ಮಾಡಿಕೊಳ್ಳಲು ಹಿಂದುತ್ವದ ಚಳುವಳಿಯನ್ನು ಹೀಗೆ ದಿಕ್ಕು ತಪ್ಪಿಸುವ ಮೂಲಕ ನೈಜ ಹಿಂದೂ ಧರ್ಮಕ್ಕೆ ದೊಡ್ಡ ಆಘಾತವನ್ನು ಕೊಡ್ತೀರಿ ನೀವು. ಮತ್ತು ನಿಮಗೆ ಇರುವ ಒಂದಿಷ್ಟು ಘನತೆ ಗೌರವಗಳನ್ನು ಕಳ್ಕೊಳ್ತಾ ಹೋಗ್ತೀರಿ. ಇಂಥವ್ರನ್ನ ಬಂದ್ ಮಾಡಿಸಿ, ಇಂಥದನ್ನೆಲ್ಲ ಹೇಳಿಕೆಗಳನ್ನು ನೀವು ಅವ್ರು ಮಾಡಲಿಯಪ್ಪ, ಅವ್ರು ಮಾಡಿ ತೋರಿಸ್ಬೇಕು. ಏನು ಮಾಡದೆ ಬರೀ ಏ ಇಲ್ಲಿ ಬಾರೋ ಲವ್ ಮಾಡು, ಏ ಇಲ್ಲಿ ಬಾರೋ ಮತಾಂತರ, ಏನಿದು? ಸೊ ಇನ್ನು ಮುಂದೆ ನಾನು ಹೇಳೋದಾದರೆ ಮಾತಾಡದೇ ಇರೋದು ಒಳ್ಳೆಯದು, ಜನ ಕೇಳದೇ ಇರೋದು ಒಳ್ಳೆಯದು.
Sanmarga news 1.5 ಲಕ್ಷ ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ 1.5 ಲಕ್ಷವನ್ನ 3 ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ QR code ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.